ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ ಮುನವರ್ ಪಾಷ ವಾರ್ಡ್ ನಂಬರ್ ಹದಿನೆಂಟು ರ ನಗರಸಭಾ ಸದಸ್ಯ ಸ್ಥಾನಕ್ಕೆ ನಡೆಯಲಿರುವ ಉಪಚುನಾವಣೆ ಚಿಂತಾಮಣಿ ಡಿಸೆಂಬರ್ ಇಪ್ಪತ್ತೇಳು ರಂದು ನಡೆಯಲಿರುವ ವಾರ್ಡ್ ನಂಬರ್ ಹದಿನೆಂಟು ರ ನಗರಸಭಾ ಸ್ಥಾನಕ್ಕೆ ನಡೆಯಲಿರುವ ಉಪಚುನಾವಣೆಗೆ ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾಗಿ ಮುನವರ್ ಪಾಷರ್ ಅವರು ಚುನಾವಣಾ ಅಧಿಕಾರಿಯಾದ ಸವಿತಾ ರವರಿಗೆ ತಮ್ಮ ನಾಮಪತ್ರವನ್ನು ಸಲ್ಲಿಸಿದರು ಮುನವರ್ ಪಾಷರ್ ಅವರು ಸರಳವಾಗಿ ಬಂದು ನಾಮಪತ್ರ ಸಲ್ಲಿಸಿದ್ದು ವಿಶೇಷವಾಗಿತ್ತು ನಾಮಪತ್ರ ಸಲ್ಲಿಸಿದ ನಂತರ ಮುನವರ್ ಪಾಷರ್ ಅವರು ಮಾತನಾಡಿ ಜೆಡಿಎಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ನಾನು ನಲವತ್ತು ವರ್ಷಗಳಿಂದಲೂ ದುಡಿಯುತ್ತಾ ಬರುತ್ತಿದ್ದು ಜೆಡಿಎಸ್ ಪಕ್ಷದಲ್ಲಿ ನನಗೆ ಗುರುತಿಸಿ ಮಾಜಿ ಶಾಸಕ ಎಂ ಕೃಷ್ಣಾರೆಡ್ಡಿ ರವರು ಬಿ ಫಾರಂ ಕೊಟ್ಟಿದ್ದಾರೆ ವಾರ್ಡಿನ ಜನರೊಂದಿಗೆ ಪ್ರತಿಕ್ಷಣ ಸಂಪರ್ಕದಲ್ಲಿದ್ದು ಮತದಾರರು ನನ್ನ ಕೈ ಹಿಡಿಯಲಿದ್ದಾರೆ ಎಂದು ಹೇಳಿದರು ఈ సందర్భದಲ್ಲಿ మాజీ నగరసభ సభ్యరధా ప్రకాష్ వెంకటరమణప్ప అని నగరసభ సభ్యరధా కృష్ణమూర్తి ఇద్దరు జె జెఎస్ కే పిష్నారిటీ పార్టీ నిగానిన్ పుస్తకన వసనాన 20 పుస్తకన వసనాన వేకే కృష్ణారెడ్డి నాయకి బి 퍼మిషన్ ఇస్తున్నారు. సంస్థార్ కే సాధారణ కార్యకర్తలు. ఇట్లానే వార్డులోకి బింబలు చౌరెడ్డి పాళ్ళము వాడు బాగుంది నేను అన్ని పని ఏం కాలో జనాలు ఫోన్ చేస్తే నేను పని చేయించాను మొదటిగా ఆ కాలం నింకాను ముప్పై ముప్పై నలభై ఏళ్ళు ఇంకా అన్న కృష్ణారెడ్డి కృష్ణారెడ్డి ఇంకా అదే పార్టీ జేడిఎస్ ఈ ఇప్పుడు జేడిఎస్ కృష్ణావంతి కృష్ణా కార్యకర్త ಚುನಾವಣೆ ನಡೀತಾ ಇದ್ರೆ ಅದೊಳಗೆ ಹದಿನೆಂಟನೇ ವಾರ್ಡ್ ಕೀರ್ತಿ ನಗರದೊಳಗೆ ಮುನಾವ್ರ ಪಾಶಾ ಅಂತೇಳಿ ಹೆಸರಾಗಿರೋಂಥ ಎಮ್ ಎಲ್ ಎ ಅಂದ್ರೇ ಅವರು ಅವರೊಬ್ಬ ಜೆ ಡಿ ಎಸ್ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದು ಯಾವುದೇ ಪಕ್ಷಕ್ಕೆ ದ್ರೋಹ ಮಾಡದಿರೋ ಜೆ ಡಿ ಎಸ್ ಒಳಗೆ ಸತತವಾಗಿ ಒಂದು ಸುಮಾರು ನಲವತ್ತು ವರ್ಷಗಳಿಂದ ಅವರು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಕೆ ಎಂ ಕೃಷ್ಣಾರೆಡ್ಡಿ ಕಾಲದಿಂದಲೂ ಅವರು ಯಾವತ್ತು ಪಾಂಪ್ಲೆಟ್ ಇಟ್ಕೊಂಡೇ ಬರ್ತಾಯಿದ್ರು ಅಂಥವ್ರನ್ನ ಇವತ್ತು ಜೆ ಕೆ ಕೃಷ್ಣ ಅವರು ಅವ್ರನ್ನ ಗುರುತಿಸಿ ಅವ್ರನ್ನ ಒಂದು ಅಭ್ಯರ್ಥಿ ಮಾಡಿದ್ದಾರೆ ಈ ಒಂದು ಚುನಾವಣೆ ಹಣಬಲ ತೋಳ್ಬಲ ಎಲ್ಲ ಇಡೀ ಚಿಂತಾಮಣಿ ನಗರ ಎಲ್ಲ ಎಲೆಕ್ಷನ್ ನಡೆಯುತ್ತೆ ಅದರಂತೆ ನಮ್ಮ ಚುನಾವಣೆ ಆದಂಥ ಕಣದೊಳಗಿರೋಂಥ ಅಭ್ಯರ್ಥಿ ಬರೀ ಏನೋ ಡೆಪಾಸಿಟ್ ಸಹ ನಾವು ಕೇಳ್ಕೊಂಬಂದು ಚುನಾವಣೆ ಮಾಡಿದ್ವಿ ಇದೇ ರೀತಿ ಅವರಿಗೆ ಜನ ಓಟು ಕೊಡಬೇಕು ಅಂತೇಳಿ ಮನವಿ ಮಾಡ್ತಾ ಹಣವೂ ಅವ್ರಿಗೆ ಕೊಟ್ಟು ಅವ್ರನ್ನ ಗೆಲ್ಲಿಸ್ತಾರೆ ಅಂತೇಳಿ ಒಂದು ನಮಗೆ ಒಂದು ಅಪಾರವಾದಂಥ ನಂಬಿಕೆ ಇದೆ ಈಗಿನ ಚುನಾವಣೆ ವ್ಯವಸ್ಥೆಗಳೊಳಗೆ ಭಾರಿ ಭ್ರಷ್ಟಾಚಾರ ನಡೀತಾ ಇದೆ ಆ ಭ್ರಷ್ಟಾಚಾರಕ್ಕೆಲ್ಲ ಏನು ಪಕ್ಷದೊಳಗೆ ಟಿಕೆಟ್ಗಳು ತೊಗೊಂಡು ಮಾರ್ಕೊಂಡು ಹೋಗಿರೋಂಥವ್ರಿಗೆಲ್ಲನೂ ಒಳ್ಳೆಯ ಬುದ್ಧಿ ಕಳಿಸ್ತಾರೆ ಈ ಜನ ಅಂತ ಅಂತೇಳಿಬಿಟ್ಟಿದೆ ನಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸ್ತಾ ಏನು ನಮ್ಮ ಕ್ಯಾಂಡಿಡೇಟು ನಿಜವಾದ ಕಾರ್ಯಕರ್ತನಾಗಿದ್ದಾನೆ ಇವತ್ತು ಅವರು ಗೆಲುವಿಗೆ ನಾವೆಲ್ಲ ಶ್ರಮಿಸ್ತೀವಿ ಜೆ ಡಿ ಎಸ್ ಪಕ್ಷದಿಂದ